Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇಷ್ಟು ದಿವಸ ಚೆನ್ನಾಗಿರಲಿಲ್ಲ ಆ್ಯಕ್ಚುಲಿ, ಇವಾಗ ಚೆನ್ನಾಗಿದ್ದೀನಿ. ಹೆಲ್ತ್ ತುಂಬ ಅಪ್ಸೆಟ್ ಆಗಿತ್ತು. ಯುಗಾದಿ ಹಬ್ಬ ಇನ್ನೊಂದು 4 ಡೇಸ್ ಐತೆ ಅನ್ಬೇಕಾದ್ರೆ ಹುಷಾರು ತಪ್ಪಿದ್ದು. ಸೊ ಅದಾದಮೇಲೆ ಒಂದು 10 ಡೇಸ್ ಫುಲ್ ಹುಷಾರಿರಲಿಲ್ಲ. ಲೈಕ್ ನಮಗೆ ಆ್ಯಸಿಡಿಟಿ ಪ್ರಾಬ್ಲಮ್ ತುಂಬಾ ಆಗಿಬಿಟ್ಟು ತುಂಬ ಹುಷಾರು ತಪ್ಪಿದ್ದೆ. ವಿಡಿಯೋ ಮಾಡಿ 10 ಡೇಸ್ ಹತ್ರ ಆಗೋಯ್ತು. ಸೊ ಅದರಿಂದ ಇವತ್ತು ಮಾರ್ನಿಂಗಿಂದಲೇ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಆಂಧ್ರ ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದವರು, ಅವರು ಕೂಡ ಬಂದರು. ಸೊ ಹಾಗಾಗಿ ಅವ್ರು ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ. ಮಾರ್ನಿಂಗಿಂದಲೇ ಟಿಫನ್ ಮಾಡೋ ಕೆಲಸ ಎಲ್ಲ ಇರುತ್ತೆ. ಇವತ್ತು ಮಾರ್ನಿಂಗ್ ಸೋಮವಾರ ಆಗಿರೋದ್ರಿಂದ ಸೊ ಮನೆ ಕೆಲಸ ತುಂಬಾ ಇರುತ್ತೆ. ಅದ್ರ ಜೊತೆ ವಿಡಿಯೋ ಕೂಡ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೇಲಿ ಏನಂತ ಗೊತ್ತಿಲ್ಲ, 10 ಡೇಸ್ ನಾನು ಊರಿಗೆ ಹೋಗಿದ್ದೆ. 2 ಜಿರಳೆ ಸೇರಿಕೊಂಡಿದೆ, ಒಂದು ಹಲ್ಲಿ ಸೇರಿಕೊಂಡಿದೆ. ಅದನ್ನು ಹೆಂಗೆ ಓಡಿಸೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಲೈಕ್ ನನಗೆ ಊರ ಕಡೆ ನಾವು ಚಿಕ್ಕವರಿರ್ಬೇಕಾದ್ರೆ ಆನಿಯನ್ ದೀಪ ಹಚ್ತಾಯಿದ್ರು. ಸೊ ಅದನ್ನು ಹಚ್ಚಿ ನೋಡೋಣ, ಅದರಿಂದ ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದು ಹಚ್ಚಿದ್ರೆ ಆ್ಯಕ್ಚುಲಿ ಹೊಂಟೋಗ್ಬಿಡುತ್ತೆ ಎಲ್ಲಾದರೂ ಬೇರೆ ಕಡೆ ಸ್ಮೆಲ್ಗೆ. ಸರಿ, ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ ಅದನ್ನೇ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲ ಹೇಗಿರುತ್ತೆ ನೋಡೋಣ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ.
ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಗುಡಿಸ್ಬಿಟ್ಟು ಬಾಗಿಲು ತೊಳೆದು ರಂಗೋಲಿ ಹಾಕೋದ್ರಿಂದ ಮನೆಗೆ ಯಾವುದೇ ಥರ ದರಿದ್ರ ಬರಲ್ಲ. ಮತ್ತು ಸೂರ್ಯದೇವನಿಗೆ ನಮಸ್ಕಾರ ಮಾಡಿದ ರೀತಿಯಂತೆ ಬಾಗಿಲಿಗೆ ರಂಗೋಲಿ ಹಾಕೋದ್ರಿಂದ ನಮ್ಮನೇಲಿ ದೊಡ್ಡವರು ಆ್ಯಕ್ಚುಲಿ ನಮ್ಮೂರ ಕಡೆ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಮೊದಲನೇ ಕೆಲಸ ಅಂದರೆ ಬಾಗಿಲಿಗೆ ರಂಗೋಲಿ ಹಾಕೋದು. ನಮ್ಮ ಮನೇಲಿ ಕೂಡ ಅದೇ ಥರ. ಸೊ ನಾನು ಇಷ್ಟು ದಿವಸ ಅದನ್ನೆಲ್ಲ ಮಾಡ್ತಾ ಇರಲಿಲ್ಲ. ಈಗ ಸ್ವಲ್ಪ ದಿವಸದಿಂದ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಗುಡಿಸಿ ಒರೆಸಿ ರಂಗೋಲಿ ಹಾಕೋದನ್ನ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಮಾಡ್ತಾಯಿರಲಿಲ್ಲ. ಅಮ್ಮ ಯಾವಾಗ ಇಲ್ಲ ಅದು ಮಾಡಿದ್ರೆ ದರಿದ್ರ, ಹಂಗೆ ಮಾಡಬಾರ್ದು, ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಬಾರ್ದು, ಫಸ್ಟು ಸೂರ್ಯದೇವನಿಗೆ ನಮಸ್ಕಾರ ಮಾಡಿ ಆಮೇಲೆ ಬಾಗಿಲಿಗೆ ರಂಗೋಲಿ ಹಾಕಿ ಒಂದು ಕಡ್ಡಿ ಆದರೆ ಗಂಧದ ಕಡ್ಡಿ ಹಚ್ಚಿ ನೆಕ್ಸ್ಟ್ ಕೆಲಸ ನೋಡಬೇಕು ಅನ್ನೋ, ಡೈರೆಕ್ಟ್ ಎದ್ದ ತಕ್ಷಣ ದೇವ್ರ ಕೋಣೆಗೆ ಹೋಗೋದು ಇಲ್ಲ ಅಡುಗೆ ಕೋಣೆಗೆ ಹೋಗೋದು ಮಾಡಬಾರ್ದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಮೊದಲನೇ ಮಾಡೋ ಕೆಲಸ ಬಾಗಿಲು ಗುಡಿಸಿ ರಂಗೋಲಿ ಹಾಕೋದು.
ಫ್ರೆಂಡ್ಸ್, ಇವತ್ತು ನಾನು ನನಗೆ ಟಿಫನ್ಗೆ ರಾಗಿ ಗಂಜಿ ಮಾಡ್ಕೊತಾ ಇದ್ದೀನಿ. ಲೈಕ್ ಹಸ್ಬೆಂಡ್ಗೆ ಬೇಳೆ ಸಾಂಬಾರು ರೈಸ್ ಮಾಡ್ತಿದ್ದೀನಿ. ಬೇಳೆ ಸಾಂಬಾರು ನೈಟೇ ಮಾಡಿಟ್ಟಿದ್ದೆ, ಇವಾಗೇನು ಮಾಡಿರೋದಲ್ಲ. ಅವರಿಗೆ ಆ್ಯಕ್ಚುಲಿ ತಿಂಡಿ ಮಾಡ್ಬೇಕಂತ ಅಂದ್ಕೊಂಡು ಅವ್ರಿಗೆ ಬೇಳೆ ಸಾಂಬಾರು ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಸಾಂಬಾರು ಇದೆಯಲ್ಲ ರೈಸ್ ಮಾಡೋಣ ಅಂದ್ಬಿಟ್ಟು ಅವ್ರಿಗೆ ರೈಸ್ ಮಾಡ್ತಾಯಿದ್ದೀನಿ ಟಿಫನ್ಗೆ. ನನಗೆ ರಾಗಿ ಗಂಜಿ ಮಾಡ್ಕೊತೀನಿ. ರಾಗಿ ಗಂಜಿಗೆ ಸ್ವಲ್ಪ ಒಂದು ಬೌಲಷ್ಟು ನೀರು ಇಟ್ಬಿಟ್ಟಿದ್ದೀನಿ ಮೊದಲೇ. ನೀರು ಕುದ್ಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ರಾಗಿ ಪೌಡರು 2 ಸ್ಪೂನಷ್ಟು ತಗೊಂಡಿದ್ದೀನಿ ನಾನು ರಾಗಿ ಪೌಡರ್ನ. ಅದನ್ನು ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡಿ ಹಾಕಬೇಕು. ನಾವು ಡೈರೆಕ್ಟೇ ಹಂಗೆ ಹಸಿಟ್ಟು ಹಾಕಕ್ಕೆ ಹೋಯ್ತಂದರೆ ಗಂಟು ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ರಾಗಿ ಗಂಜಿ. ಅದು ಕುಡಿಲಿಕ್ಕೆ ಅಷ್ಟು ಓಕೆ ಅಂತ ಅನಿಸಲ್ಲ. ಸೊ ಹಾಗಾಗಿ ನಾನು ರಾಗಿ ಗಂಜಿ ಹಸಿಟ್ಟನ್ನ ನಾನು ನೀರಲ್ಲಿ ಮಿಕ್ಸ್ ಮಾಡಿ ಕದ್ರಿಬಿಟ್ಟು ಹಾಕಿ ನಾನು ಗಂಜಿ ಮಾಡ್ಕೊತೀನಿ ಟಿಫನ್ಗೆ. ತುಂಬ ಸೆಕೆ ಇದೆ ಫ್ರೆಂಡ್ಸ್, ತುಂಬಾ ಬಿಸಿಲಿದೆ ಬೆಂಗಳೂರಲ್ಲಿ. ಆದಷ್ಟು ತಣ್ಣಗಿರೋದು ಲಿಕ್ವಿಡ್ ಐಟಮ್ನ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ನಾನು ಇದೇ ಥರ ಬಿಸಿಲಲ್ಲಿ ಓಡಾಡ್ತಾ ಇದ್ದೆ, ತುಂಬಾ ಓಡಾಟ ಜಾಸ್ತಿ, ಫೀಲ್ಡ್ ವರ್ಕ್ ಮಾಡ್ತಾಯಿದ್ದೆ. ನನಗೆ ನಾನೇ ನೀರು ತೊಗೊಳ್ಳೋದು, ಲಿಕ್ವಿಡ್ ಐಟಮ್ ಏನೂ ತೊಗೊತಾ ಇಲ್ಲ, ಒಂದು ಫ್ರೂಟ್ಸ್ ತಿಂತಾ ಇರಲಿಲ್ಲ. ಸೊ ಅದು ಬಿಸಿಲಲ್ಲಿ ತಿರುಗಿ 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 ಬಾಡಿ ಫುಲ್ಲು ಡ್ರೈ ಆಗಿಬಿಟ್ಟು 1ರಿಂದ 12 ರೋಗಕ್ಕೆ ತಿರ್ಕೊಂಡ್ಬಿಡ್ತು. ಹೈ BP ಎಲ್ಲನೂ ಸ್ಟಾರ್ಟ್ ಆಗೋಗಿತ್ತು ನನಗೆ. ಸೊ ಅದರಿಂದ ಆದಷ್ಟು ತಣ್ಣಗಿರೋ ಪಾನೀಯಗಳನ್ನ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಲೈಕ್ ನಾನು ಆ್ಯಕ್ಚುಲಿ ಇವತ್ತು ಟಿಫನಿಗೆ ನನಗೆ ರಾಗಿ ಗಂಜಿ, ಇವತ್ತಂತಲ್ಲ ಎವ್ರಿ ಡೇ ರಾಗಿ ಗಂಜಿ, ಅದ್ರ ಜೊತೆ 2 ಎಗ್ಗು. ಸಪೋಸ್ ರಾಗಿ ಗಂಜಿ ಮಾಡಿಲ್ಲದೆ ದಿವಸ ಓಟ್ಸು, ಅದ್ರ ಜೊತೆ 2ರಿಂದ 3 ಎಗ್ ತೊಗೊತೀನಿ, ಒಂದು ಸ್ವಲ್ಪ ವೆಜಿಟೇಬಲ್ಸು. ಬಟ್ ಇವತ್ತು ಯಾಕೋ ಓಟ್ಸ್ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ರಾಗಿ ಗಂಜಿ ಮಾಡ್ಕೊತಾ ಇದ್ದೀನಿ ಟಿಫನ್ಗೆ ನಾನು. ಫ್ರೆಂಡ್ಸ್, ನೀರು ಆಲ್ಮೋಸ್ಟ್ ಕುದೀತಾ ಇದೆ. ಇವಾಗ ನಾನು ಕದ್ರಿಟ್ಟ ಪೌಡರ್ನ ನಾನು ನೀರಿನಲ್ಲಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಬೇಯಿಸಿದ್ರೆ ರಾಗಿ ಗಂಜಿ ರೆಡಿ ಆಗಿಬಿಡುತ್ತೆ.
ಫ್ರೆಂಡ್ಸ್, ಏನಂದರೆ ಹೆಲ್ತ್ ಕೆಟ್ಟಾಗೆ ಅಂತ ಅವರಿಗೆ ಹೆಲ್ತ್ ವ್ಯಾಲ್ಯೂ ಗೊತ್ತಾಗೋದು. ನನಗೆ ಹೆಲ್ತ್ ಚೆನ್ನಾಗಿದ್ದಾಗ ಜಂಬ ಜಾಸ್ತಿ, ಟಿಫನ್ ಮಾಡ್ತಾ ಇರಲಿಲ್ಲ, ನೈಟ್ ಊಟ ಮಾಡ್ತಾ ಇರಲಿಲ್ಲ, ಎಡಿಟಿಂಗ್ ಮಾಡ್ಕೊತ ಮಾಡ್ಕೊತ ಹಂಗೆ ಮಲಗಿಬಿಡ್ತಿದ್ದೆ. ಮೊನ್ನೆ ನನಗೆ ಹೆಲ್ತ್ ವ್ಯಾಲ್ಯೂ ತುಂಬಾ ಗೊತ್ತಾಯಿತು. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಿದ್ರು, ಮುದ್ದೆ ತಿನ್ನು, ಸ್ವಲ್ಪ ಮುದ್ದೆ ಮಾಡಿ ತಿನ್ನು ಅಂತ. ಮುದ್ದೆ ಮಾಡ್ಲಿಕ್ಕೆ ಬರುತ್ತೆ, ತಿನ್ನಲಿಕ್ಕೂ ಓಕೆ, ಇಷ್ಟಪಟ್ಟೆ ತಿಂತೀನಿ. ಮಾಡಿದ ಪಾತ್ರೆ ತೊಳಿಬೇಕಲ್ಲ ಅಂದ್ಬಿಟ್ಟು ಮುದ್ದೆ ಮಾಡಿ ತಿಂತಾ ಇರಲಿಲ್ಲ ನಾನು. ಬಟ್ ಇವತ್ತು ಅನ್ನಿಸ್ತಿದೆ ನಾನು ಅವತ್ತು ಮಾಡಿದ ತಪ್ಪು ಅಂತ. ಇವಾಗ ಪಾತ್ರೆ ತೊಳೆದ್ರೂ ಪರವಾಗಿಲ್ಲ, ಮುದ್ದೆ ಗಂಜಿ ಇದೆಲ್ಲ ಮಾಡ್ಕೊಂಡು ತಿನ್ನಬೇಕು, ಆ ಥರ ಬುದ್ಧಿ ಬಂದಿದೆ. ಆ ಥರ ಎಲ್ಲ ಮಾಡ್ಕೋಬೇಡಿ ನೀವು ಕೂಡ. ನಾಳೆ ಬೆಳಗ್ಗೆ ತುಂಬ ಸಫರ್ ಪಡ್ತೀವಿ ನಾವು. ಬೇರೆಯೊಬ್ರು ಹೇಳಿದಾಗ ನಮಗೆ ಅದು ವ್ಯಾಲ್ಯೂ ಗೊತ್ತಿರಲ್ಲ. ನಾವು ಏ ಹೋಗೋರು ಹೇಳಿದ್ನೆಲ್ಲ ಮಾಡಬೇಕಾ ಅಂತ ಅಂದ್ಕೊಳ್ತೀವಿ, ದುರಹಂಕಾರ ಬೀಳ್ತೀವಿ. ಬಟ್ ನಾವು ಯಾವಾಗ ಹೆಲ್ತ್ ಕೆಡಿಸ್ಕೊಂಡು ಸಫರ್ ಬೀಳ್ತೀವೋ ಆವಾಗ ಅವ್ರು ಹೇಳಿದ ಸರಿ ಅಂತ ನಮಗೆ ತಲೇಲಿ ಬರುತ್ತೆ, ಅವತ್ತು ಅವ್ರು ಹೇಳಿದ್ದು ನಾವು ಮಾಡಬೇಕಿತ್ತು ಅಂತ. ದೊಡ್ಡವ್ರು ಹೇಳೋದು ಎಲ್ಲ ಒಳ್ಳೇದಕ್ಕೆ ಹೇಳ್ತಾರೆ. ಪ್ಲೀಸ್ ಅವ್ರ ಮಾತನ್ನ ಕೇಳಿ ಹೆಲ್ತ್ನ ಕೆಡಿಸ್ಕೋಬೇಡಿ. ಆದಷ್ಟು ಬಿಸಿಲಿದೆ, ಸ್ವಲ್ಪ ಕೋಲ್ಡ್ ಐಟಮ್ನ ತಿನ್ನಲಿಕ್ಕೆ ಟ್ರೈ ಮಾಡಿ. ತುಂಬಾ ಬಿಸಿಲಿದೆ. ಬೆಂಗಳೂರು ಅಂತೀನಿ, ಊರಲ್ಲಿ ಬಿಸಿಲು ಅಂತ ಬ್ಯಾಂಗ್ಳೂರು ಬಂದೆ, ಹುಷಾರಿಲ್ಲದೆ ಇದ್ದೂ. ಬಟ್ ಬ್ಯಾಂಗ್ಳೂರಲ್ಲೂ ತುಂಬ ಸೇಮ್ ಬಿಸಿಲಿದೆ, ತುಂಬ ತಡೆಯೋಕ್ಕಾಗ್ದಿರೋಷ್ಟು ಬಿಸಿಲಿದೆ. ಬೆಳಗ್ಗೆ 7 o'clock ಇಷ್ಟೆಲ್ಲ ವೆಟ್ಟಾಗ್ತಾ ಇದೆ, ತುಂಬಾ ಬಿಸಿಲಿದೆ. ಆದಷ್ಟು ಕೇರಾಗಿರಿ ಫ್ರೆಂಡ್ಸ್. ಒಂದು ಕಡೆ ಗಂಜಿ ರೆಡಿ ಆಗಿದೆ ನನಗೆ. ಆಮೇಲೆ ತಣ್ಣಗಾದ್ಮೇಲೆ ಅದಕ್ಕೆ ಆನಿಯನ್ನು ಕರಡು ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಅದು ತುಂಬ ತಣ್ಣಗಾಗಬೇಕು, ಅವಾಗೇನೆ ಚೆನ್ನಾಗಿರೋದು. ಇನ್ನೊಂದು ಕಡೆ ಹಸ್ಬೆಂಡ್ಗೆ ಸಾಂಬಾರು, ನಿನ್ನೆ ನಾನು ಅವ್ರು ಬರ್ತಾರೆ ಬೇಗ ಬರ್ತಾರೆ ಅಂದ್ಬಿಟ್ಟೆ ಬೇಳೆ ಸಾಂಬಾರು ಮಾಡಿದೆ, ಬಟ್ ಅವ್ರು ಬಂದಿಲ್ಲ. ಸಾಂಬಾರು ತುಂಬಾ ಇದೆ, ಅವ್ರಿಗೆ ಸಂಜೆವರೆಗೂ ಆಗುತ್ತೆ. ಸಾಂಬಾರು ಕೂಡ ಬಿಸಿ ಆಗ್ತಿದೆ. ರೈಸ್ ಮಾಡಿಬಿಟ್ಟು ಇಳಿಸ್ಬಿಟ್ಟು ಟಿಫನ್ ಕೊಡಬೇಕು ಅವ್ರಿಗೆ ನಾನು ಇವಾಗ. ಪಾಪ ಹಸ್ಕೊಂಡಿದ್ದಾರೆ, ಅಷ್ಟು ದೂರದಿಂದ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದಾರೆ, ಸ್ವಲ್ಪ ಬೇಜಾರಾಗುತ್ತೆ. ಫ್ಯಾಮಿಲಿ ಅಂತ ಬಂದಮೇಲೆ ಎಲ್ಲ ಥರ ಕಷ್ಟ ಬೀಳಬೇಕಲ್ವಾ? ಒಂಥರ ಹಕ್ಕಿ ಥರ ಹಾರಾಡ್ಕೊಂಡಿದ್ದವ್ರನ್ನ ಇವಾಗ ಕಷ್ಟ ಬೀಳ್ತಾ ಇದ್ದಾರೆ, ನನಗೆ ತುಂಬ ಫೀಲ್ ಆಗುತ್ತೆ. ಅವನು ಹೆಂಗಿದ್ದಂದರೆ ಫ್ರೆಂಡ್ಸು ಅದು ಬಿಟ್ಟರೆ ಮನೇಲಿ ಮಾಡಾಕಿದ್ರೆ ತಿನ್ಕೊಂಡು ಆರಾಮಾಗಿ ಸುತ್ಕೊಂಡಿದ್ದ. ನನ್ನ ಮದುವೆ ಆದಮೇಲೆ ಫ್ಯಾಮಿಲಿ ವ್ಯಾಲ್ಯೂ ಗೊತ್ತಾಗ್ಬಿಟ್ಟಿದೆ ಅವನಿಗೆ. ಎಲ್ಲೋ ಒಂದು ಕಡೆ ಪಾಪ ಅಂತ ಅನಿಸುತ್ತೆ. ಒಂದು ಕಡೆ ಮಿಷಿನ್ ಕೂಡ ಆಗ್ತಾ ಇದೆ. ಮಿಷಿನ್ ಓಡಿದಾದ್ಮೇಲೆ ಬಟ್ಟೆ ತೊಗೊಂಡೋಗಿ ಆರಾಕ್ಬಿಟ್ಟು ಬರಬೇಕು. ಕೆಳಗಡೆನೇ ಹಾಕೋಣ ಅಂದ್ಕೊಂಡಿದ್ದೆ, ಅವ್ರದ್ದು 8 ಡೇಸ್ ಬಟ್ಟೆ ಇರೋದ್ರಿಂದ ತುಂಬಾ ಇದೆ, ಮೇಲೆ ತೊಗೊಂಡೋಗಿ ಹಾಕಬೇಕು.
ಫ್ರೆಂಡ್ಸ್, ಹಾಗೆ ಇವತ್ತು ಸೋಮವಾರ ಆಗಿದ್ದರಿಂದ ದೇವ್ರ ಮನೆ ಕ್ಲೀನ್ ಮಾಡೋ ಕೆಲಸ ಕೂಡ ಉಳಿದಿದೆ. ಸರಿ, ಇನ್ನು ಅವ್ರು ಇದ್ಮೇಲೆ ನನಗೆ ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ಸರಿ, ಅವ್ರು ಹೇಳೋ ಅಷ್ಟರೊಳಗೆ ದೇವ್ರ ಮನೆ ಸ್ವಲ್ಪ ಹಂಗೆ ಎಲ್ಲ ಕೆಲಸದ ಜೊತೆ ದೇವ್ರ ಮನೆ ಕ್ಲೀನ್ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ವೀಕ್ಲಿ ವೀಕ್ಲಿ ತೊಳೆದ್ರೆ ದೇವ್ರ ಸಾಮಾನು ತೊಳೆಯೋದೇನು ರಿಸ್ಕ್ ಅನ್ಸಲ್ಲ. ನಾನು 10 ಡೇಸ್ ಆಯ್ತಲ್ವ, 10 to 15 ಡೇಸೇ ಆಗಿದೆ, ಹಬ್ದಲ್ಲಿ ಕೂಡ ತೊಳೆದಿಲ್ಲ. ಸೊ ಹಾಗಾಗಿ ಇವತ್ತು ಹಿಂಸೆ ಅಂತ ಅನ್ನಿಸ್ತಿದೆ.
ಫ್ರೆಂಡ್ಸ್, ನಮ್ಮನೇಲಿ ತುಂಬಾ ಹಳೆ ಟ್ಯಾಬ್ಲೆಟ್ಸ್ಗಳೆಲ್ಲ ಉಳ್ದೋಗ್ಬಿಟ್ಟಿತ್ತು. ನನಗೆ ಹೆಲ್ತ್ ಅಪ್ಸೆಟ್ ಆಗಿದೆ ಅಂದ್ಬಿಟ್ಟು ಮೆಡಿಕಲಲ್ಲಿ ಸುಮ್ಮನೆ ಏನೋ ಒಂದು ಟ್ಯಾಬ್ಲೆಟ್ ತೊಗೊಂಬಂದು ತೊಗೊಂಬಂದು ತುಂಬಾ ಟ್ಯಾಬ್ಲೆಟ್ಸ್ ಉಳ್ದೋಗಿತ್ತು. ನನಗೆ ಅದನ್ನ ಬಿಸಾಕಲಿಕ್ಕೆ ಇಷ್ಟ ಇಲ್ಲ, ಎಕ್ಸ್ಪೈರಿ ಡೇಟ್ ಕೂಡ ಇನ್ನೂ ಆಗಿದ್ದಿಲ್ಲ. ಸೊ ಅದರಿಂದ ನಾನೇನು ಮಾಡಿದೆ, ನಮ್ಮನೆ ದೇವ್ರ ಮನೆ ಬಾಗಿಲು ಮುಂದೆ ಇಟ್ಟಿರೋ ಪಾಟ್, ಮನಿ ಪ್ಲಾಂಟ್ ಪಾಟಿಗೆ ಟ್ಯಾಬ್ಲೆಟ್ಸ್ನೆಲ್ಲ ಹಾಕಿದೆ. ಈ ಥರ ಹಳೆ ಟ್ಯಾಬ್ಲೆಟ್ಸ್ಗಳನ್ನ ಬಿಸಾಕೋದ್ಕಿಂತ ಪ್ಲಾಂಟ್ಗಳಿಗೆ ಹಾಕೋದ್ರಿಂದ ಗಿಡಗಳು ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆ್ಯಕ್ಚುಲಿ ನಾನು ಮನೆ ಬಾಗಿಲಲ್ಲಿ ಇಕ್ಕಿರೋ ಪ್ಲಾಂಟ್ಗೆ ನಾನು ಯಾವಾಗಲೂ ಉಳಿದಿರೋ ಟ್ಯಾಬ್ಲೆಟ್ಸ್ಗಳನ್ನ 5 10 ಅಷ್ಟೊಂದು ಹಾಕಲ್ಲ, ಅಷ್ಟೆಲ್ಲ ಕೂಡಿಟ್ಕೊಂಡು ಒಂದೊಂದು 3 ಡೇಸ್ಗೊಮ್ಮೆ 3 3 ಟ್ಯಾಬ್ಲೆಟ್ಸ್ನ ಹಾಕ್ಕೊಂಡು ಬರ್ತೀನಿ. ಈ ಸರ್ತಿ ಕೂಡ ನಮ್ಮ ಮನೇಲಿ ಒಂದು 10 ಟ್ಯಾಬ್ಲೆಟ್ಸ್ ಉಳ್ದೋಗ್ಬಿಟ್ಟಿತ್ತು. ಸೊ ಆ ಟ್ಯಾಬ್ಲೆಟ್ಸ್ನ ನಾನು ದೇವ್ರ ಮನೆ ಮುಂದೆ ಇಟ್ಟಿರೋ ಪ್ಲಾಂಟ್ಗೆ ಇವತ್ತು ಕೂಡ ಒಂದು 3 ಟ್ಯಾಬ್ಲೆಟ್ಸ್ನ ಹಾಕಿದ್ದೀನಿ. ಗಿಡಗಳು ತುಂಬಾ ಗ್ರೋತ್ ಆಗುತ್ತೆ. ಫ್ರೆಂಡ್ಸ್, ಮೊಸರನ್ನ ಆಗಲೇ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಬಿಸಿಲಲ್ಲಿ ಈ ಥರ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿ ತುಂಬಾ ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗೆ ಈ ಥರ ಬಿಸಿಲುಗಾಲ ಬಂತಂದಾಗ ನನಗೆ ಈ ಥರ ಗಂಜಿಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಒಂದು ಗ್ಲಾಸ್ ಗಂಜಿ ಕುಡಿದ್ಬಿಟ್ರೆ ಮತ್ತೆ ಮಧ್ಯಾಹ್ನವರೆಗೂ ಏನು ಬೇಡ ಆ ಥರ ಫೀಲ್ ಆಗುತ್ತೆ. ನನಗಂತೂ ತುಂಬಾ ಇಷ್ಟ. ಬಟ್ ಡೈಲಿ ಕುಡಿಯೋದು ಸರಿಯಲ್ಲ ಅನ್ನೋ ಕಾರಣಕ್ಕೆ ಸಮ್ ಟೈಮ್ ಅಷ್ಟೇ ಮಾಡ್ಕೊತೀನಿ. ವೀಕಲ್ಲಿ 3 ಡೇಸ್ 4 ಡೇಸ್ ಅಂತೂ ಮಾಡಿಕೊಂಡೇ ಮಾಡ್ಕೊತೀನಿ. ಹೆಲ್ದಿಯಾಗಿ ಫುಡ್ ತಿಂದರೆ ಯಾವುದೇ ಥರ ಹೆಲ್ದಿಯಾಗಿ ಫುಡ್ ತಿಂದರೆ ಯಾವುದೇ ಥರ ಹೆಲ್ತ್ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊತೀನಿ. ನನಗೂ ಕೂಡ ಫುಡ್ ಬಗ್ಗೆ ನಾಲೆಡ್ಜ್ ಕೂಡ ಇರಲಿಲ್ಲ. ಈಗ ಫ್ರೆಂಡ್ಸ್ ಎಲ್ಲ ಹೇಳೋದು ನೋಡಿ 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 ಸ್ವಲ್ಪ ಸ್ವಲ್ಪ ನಾಲೆಡ್ಜ್ ಬಂದಿದೆ. ಆ್ಯಕ್ಚುಲಿ ನಾನು ಮಾರ್ನಿಂಗ್ ಹೊತ್ತು ಇದೇ ಥರ ಬ್ರೇಕ್ಫಾಸ್ಟ್ ಮಾಡೋದು.
ಫ್ರೆಂಡ್ಸ್, ಒಂದು ಬೌಲ್ ತೊಗೋಬೇಕು. ಬೌಲಲ್ಲಿ ಆ್ಯಕ್ಚುಲಿ ಬೌಲು ನಿಮಗೇನು ಅನುಕೂಲ ಆಗುತ್ತೋ ಅದು. ನಾನೊಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಆಯಿಲ್ಗೆ ಮತ್ತು ಒಂದು ಬತ್ತಿ ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಆನಿಯನ್ನ ಅದರೊಳಗಡೆನೆ ಹಾಕಬೇಕು. ಆ್ಯಕ್ಚುಲಿ ಆ ಎಣ್ಣೆ ಒಳಗಡೆನೆ ದೀಪದ ಎಣ್ಣೆ ನೀವು ಯಾವ ಎಣ್ಣೆ ಬೇಕಾದರೂ ತೊಗೋಬೋದು. ನಾನು ದೀಪದ ಎಣ್ಣೆ ತೊಗೊಂಡಿದ್ದೀನಿ. ಹಾಕ್ಬಿಟ್ಟು ಇದು ಕರ್ಪೂರ, ಮನೇಲಿ ಪೂಜೆಗೆ ಯೂಸ್ ಮಾಡೋ ಕರ್ಪೂರನೇ ಅದರೊಳಗಡೆ ಪುಡಿ ಮಾಡಿ ಹಾಕಬೇಕು. ಒಂದು 2 ಕರ್ಪೂರ ಪುಡಿ ಮಾಡಿ ಹಾಕಿ ಹಾಕಿ ಈ ಥರ ಮಾಡಿಕೊಂಡು ಇಲ್ಲಿಗೆ ದೀಪ ಹಚ್ಚಿ ಅದು ಆರೋವರೆಗೂ ಆರಿಸ್ಬಾರ್ದು. ನಾವೇ ಬಿಡೋದ್ರಿಂದ ಮನೇಲಿ ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡಬೇಕು. ಆ್ಯಕ್ಚುಲಿ ಅದಷ್ಟಕ್ಕೆ ಅದು ಉರಿಯೋಕೆ ಬಿಟ್ಬಿಡಬೇಕು. ಅದ್ರ ಹೊಗೆಗೆ, ಸ್ಮೆಲ್ಗೆ ಮನೇಲಿರೋ ಚಿಕ್ಕ ಚಿಕ್ಕ ನೊಣ ಆಗ್ಬೋದು, I think ಜಿರಳೆಗಳಾಗ್ಬೋದು, ಹಲ್ಲಿಗಳಾಗ್ಬೋದು, ಇದೆಲ್ಲ ಅದಷ್ಟಕ್ಕೆ ಅದಾಗೆ ಹೊಂಟೋಗುತ್ತೆ.
ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Friends, ನಾನು ಇನ್ಮೇಲೆ daily every day 10:30 11 o'clock ಒಳಗಡೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ನೀವು ನೋಡಿಬಿಟ್ಟು ವೀಡಿಯೋಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. 100% ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಎವ್ರಿ ಡೇ ವೀಡಿಯೋ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಲಿಕ್ಕೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.